Friends, MR Alerts in Kannada YouTube ಚಾನಲ್ಗೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂತಂದರೆ, ನೋಡಿ, ಈಗಾಗಲೇ ನಡೆದಿರ್ತಕ್ಕಂಥ SSC GD 2024 ಪರೀಕ್ಷೆನ ಅದರ ಒಂದು ಈಗ ಫೈನಲ್ ಮೆರಿಟ್ ಲಿಸ್ಟನ್ನು ಬಿಡುಗಡೆ ಮಾಡಿದ್ದಾರೆ. ಅದನ್ನು ನಿಮ್ಮ ಮೊಬೈಲ್ನಲ್ಲಿ ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೇಕು ಮತ್ತು ಆ ಒಂದು PDFನಲ್ಲಿ ಏನೇ ಇರುತ್ತೆ, ಯಾವ್ಯಾವ ಕ್ಯಾಟಗರಿಯವರಿಗೆ ಎಷ್ಟೆಷ್ಟು ಕಟ್ ಆಫ್ ನಿಂತಿದೆ, ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ನಿಮಗೆ ಹೇಳ್ಕೊಡ್ತಾ ಹೋಗ್ತೀನಿ. ಮಿಸ್ ಮಾಡದೆ ವಿಡಿಯೋ ಕೊನೆವರೆಗೂ ನೋಡಿ. ಹಾಗೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಒತ್ತಿ. ಮುಂದೆ ನಾವು ಯಾವುದೇ ವಿಡಿಯೋ ಬಿಟ್ಟರೆ ನಿಮಗೆ ತಟ್ಟಂತ ನೋಟಿಫಿಕೇಶನ್ ಬರುತ್ತೆ. ಈ ಒಂದು PDF ನಿಮಗೆ ಡೌನ್ಲೋಡ್ ಮಾಡ್ಕೊಳ್ಳೋ ಬರದಿದ್ದರೆ ಈ ಒಂದು ಕೆಳಗಡೆ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ವಾಟ್ಸಪ್ ಗ್ರೂಪ್ ಲಿಂಕ್ ಇರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿ ನಿಮಗೆ ಅಲ್ಲಿ ಡೈರೆಕ್ಟಾಗಿ PDF ಸಿಗುತ್ತೆ. ಹಾಗೆ ಈ ಒಂದು ವಿಡಿಯೋ ನಿಮ್ಮ ಫ್ರೆಂಡ್ಸ್ಗಳಿಗೆ, ಅಂದರೆ ಯಾರ್ಯಾರು SSC GD ಎಕ್ಸಾಮನ್ನು ಬರೆದಿದ್ರು ಅಂಥವರಿಗೆ ಈ ವಿಡಿಯೋ ಶೇರ್ ಮಾಡಿ, ಅವರಿಗೆ ತುಂಬ ಸಹಾಯವಾಗುತ್ತೆ. ನೋಡಿ, ಮೊದಲಿಗೆ ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನಲ್ಲಿ ಗೂಗಲ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡ ತಕ್ಷಣ ಅಲ್ಲಿ SSC official ವೆಬ್ಸೈಟನ್ನು ಸರ್ಚ್ ಮಾಡಿ. ಸರ್ಚ್ ಮಾಡಿದ ನಂತರ ನಿಮಗೆ ಇಲ್ಲಿ ಈ ರೀತಿಯಾದ ಒಂದು SSC ಅಂತ ಬ್ಲೂ ಲೈನ್ ಏನು ಕಾಣ್ತಾ ಇದೆ, ಅದರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಕ್ಲಿಕ್ ಮಾಡಿದ ನಂತರ ಇಲ್ಲಿ ನಿಮಗೆ ಕಾಣ್ತಾ ಇರ್ಬೋದು ಹೋಮ್ ಸ್ಟಾಫ್ ಸೆಲೆಕ್ಷನ್ ಕಮಿಷನ್, ಅಂದರೆ SSC ಅವರ ಅಫಿಷಿಯಲ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಸ್ಕ್ರಾಲ್ ಮಾಡ್ತಾ ಹೋಗಿ. ಸ್ಕ್ರಾಲ್ ಮಾಡ್ತಾ ಹೋದ ನಂತರ ಇಲ್ಲಿ ನೋಟಿಸ್ ಬೋರ್ಡ್ ಅಂತ ಏನು ಕಾಣ್ತಾ ಇದೆ, ಅದರ ಕೆಳಗಡೆ ನೋಡಿ, recruitment of constable GD in Central Armed Police Forces CAPF, PFS, SSF and Rifleman GD in Assam Rifles examination 2024 declaration of final result ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೀವು ನೋಡ್ಬೋದು, ಡಿಸೆಂಬರ್ 13, 2024ಕ್ಕೆ ಈ ಒಂದು ನೋಟಿಫಿಕೇಷನ್ನ ಬಿಡುಗಡೆ ಮಾಡಿದ್ದಾರೆ. ಈಗ ಇಲ್ಲಿ ಇದರ ಮೇಲೆ ಇಲ್ಲಿದೆ ನೋಡಿ, PDF ಅಂತ ಏನೋ ಒಂದು ಆಪ್ಷನ್ ಕಾಣ್ತಾ ಇರ್ಬೋದು ನಿಮಗೆ. ಇಲ್ಲಿ ತೋರಿಸ್ತೀನಿ ನೋಡಿ. ಇಲ್ಲಿ ನಿಮಗೆ ಕಾಣ್ತಾ ಇರ್ಬೋದು PDF ಅಂತ, ಅದರ ಮೇಲೆ ನೀವು ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಇದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ನಿಮಗೆ PDFಗಳನ್ನು ಕೇಳುತ್ತೆ. ನೀವು ಯಾವುದಾದ್ರೂ ಒಂದು PDFನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡ ನಂತರ ಇಲ್ಲಿ ನಿಮಗೆ ಕಾಣ್ತಾ ಇರ್ಬೋದು ನೋಡಿ, ಸ್ಟಾಫ್ ಸೆಲೆಕ್ಷನ್ ಕಮಿಷನ್ Subject: recruitment of constable GD in Central Armed Police Forces CAPFs SSF and Rifleman GD in Assam Rifles examination 2024, declaration of final result ಅಂತ ಕೊಟ್ಟಿದ್ದಾರೆ. ಈ ಒಂದು PDF ಅಲ್ಲಿ ಏನೇನಿದೆ ಅಂತ ಕೂಡ ಹೇಳ್ಕೊಡ್ತಾ ಹೋಗ್ತೀನಿ, ಕೊನೆವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಮಿಸ್ ಮಾಡದೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ. ಇಲ್ಲಿ ನೋಡ್ಬೋದು, ಒಟ್ಟು ಕರೆದಿರ್ತಕ್ಕಂಥ ವೇಕೆನ್ಸಿಗಳು 46,617 ವೇಕೆನ್ಸಿಗಳನ್ನು ಕರೆದಿದ್ರು. ಅವುಗಳು ಯಾವ್ಯಾವ ಅಂತ ಇಲ್ಲಿ ಕೂಡ ಕೊಟ್ಟಿದ್ದಾರೆ ನೋಡಿ. BSF, CISF, CRPF, SSB, ITBP, Assam Rifles, SSF ಸೇರಿ ಒಟ್ಟು 46,600 ಹುದ್ದೆಗಳನ್ನು ಕರೆದಿದ್ರು. ಈಗ ಅದರ ಒಂದು ಕಟಾಪನ ಬಿಡುಗಡೆ ಮಾಡಿದ್ದಾರೆ. ಈ ಒಂದು ಕಟಾಪನ ಕರ್ನಾಟಕ ರಾಜ್ಯದಲ್ಲಿ ಮಹಿಳೆಯರಿಗೆ ಮತ್ತು ಪುರುಷರಿಗೆ ಯಾವ್ಯಾವ ರೀತಿ ಕ್ಯಾಟಗರಿ ವೈಸ್ ನಿಂತಿದೆ ಅಂತ ಹೇಳ್ತಾ ಹೋಗ್ತೀನಿ. ಇಲ್ಲಿ ನೀವು ನೋಡ್ಬೋದು, ಒಟ್ಟು ವೇಕೆನ್ಸಿ ಅಂದರೆ ಮಹಿಳೆಯರಿಗೆ ಒಟ್ಟು ಎಷ್ಟು ಹುದ್ದೆಗಳನ್ನು ಕರೆದಿದ್ರು ಮತ್ತು ಎಷ್ಟು ಮಹಿಳೆಯರು ಸೆಲೆಕ್ಟ್ ಆಗಿದ್ದಾರೆ ಅಂತ ಕೂಡ ಇಲ್ಲಿ ಕೊಟ್ಟಿದ್ದಾರೆ. ನಂತರ ಪುರುಷರಿಗೂ ಕೂಡ ಇಲ್ಲಿ ಅದೇ ರೀತಿ ನೋಡಿ, ಎಷ್ಟು ಮಂದಿ ಅಂದರೆ ಎಷ್ಟು ವೇಕೆನ್ಸಿಗಳು ಖಾಲಿ ಖಾಲಿ ಇದ್ದು ಅದರಲ್ಲಿ ಎಷ್ಟು ಮಂದಿ ಸೆಲೆಕ್ಟ್ ಆಗಿದ್ದಾರೆ ಅಂತ ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಅದೇ ರೀತಿ ನೋಡ್ತಾ ಹೋಗಿ, ಇಲ್ಲಿ ನೋಡ್ಬೋದು, female candidates qualified against all India vacancies of SSF. ಅಂದರೆ ಅವರು ಏನು SSC ಅವರು ಕರೆದಿರ್ತಕ್ಕಂಥ SSF ವೇಕೆನ್ಸಿಯಲ್ಲಿ ಟೋಟಲ್ ಎಷ್ಟು ಕರೆದಿದ್ದಾರೋ ಅದರಲ್ಲಿ ಎಷ್ಟು ಮಹಿಳೆಯರು ಪಾಸ್ ಆಗಿದ್ದಾರೆ ಅಂತ ಕೂಡ ಇಲ್ಲಿ ಕೊಟ್ಟಿದ್ದಾರೆ. ಈ ಒಂದು PDF ನನ್ನ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ವಾಟ್ಸಪ್ ಲಿಂಕ್ ಇರುತ್ತೆ. ಅದರ ಮೇಲೆ ಕ್ಲಿಕ್ ಮಾಡಿಕೊಂಡು ನೀವು ಡೈರೆಕ್ಟಾಗಿ PDFನ್ನು ಡೌನ್ಲೋಡ್ ಏನು ಚೆಕ್ ಮಾಡ್ಕೋಬೋದು. ಇಲ್ಲದಿದ್ದರೆ ನಾನು ಈಗ ಹೇಳಿದೆ ಅದೇ ರೀತಿಯಾಗಿ ನೀವು ನಿಮ್ಮ ಮೊಬೈಲ್ನಲ್ಲಿ ಗೂಗಲ್ನ ಓಪನ್ ಮಾಡಿಕೊಂಡು ತೆಕ್ಕೋಬೋದು. ಇಲ್ಲಿ ನೋಡ್ಬೋದು, cut off details of female candidates selected against state UT wise vacancy of CAPFS G general area, border area and Naxal military affected area. ಎಲ್ಲ ಕಟ್ ಆಫ್ ಲಿಸ್ಟನ್ನು ಇಲ್ಲಿ ಬಿಡುಗಡೆ ಮಾಡಿದ್ದಾರೆ. ಈಗ ನಾನು ನಿಮಗೆ ಕರ್ನಾಟಕ ರಾಜ್ಯದ ತಿಳಿಸ್ತಾ ಹೋಗ್ತೀನಿ. ಇಲ್ಲಿ ನೋಡ್ತಾ ಹೋಗಿ, ಸಾಕಷ್ಟು ಕಟ್ ಆಫ್ ನಿಂತಿರುತ್ತೆ. ಈಗ ನಿಮಗೆ ನಿಮ್ಮ ಮುಂದೆ ಲೈವ್ ಪ್ರೂಫ್ ಆಗಿ ತೋರಿಸ್ತೀನಿ, ನೋಡ್ತಾ ಹೋಗಿ. ಕರ್ನಾಟಕ ಇಲ್ಲಿ ನೀವು ನೋಡ್ಬೋದು. ನಾನು ಈಗ ಹಾಗೆ ಒಂದೆರಡು ಕಟ್ ಆಫ್ ಅಷ್ಟೇ ಹೇಳ್ತೀನಿ. ನಿಮಗೆ ಸಂಪೂರ್ಣ ಮಾಹಿತಿ ಬೇಕಂದರೆ ವಾಟ್ಸಪ್ನಲ್ಲಿ ಹೋಗಿ ನೀವು PDFನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ನೋಡಿ, ಕರ್ನಾಟಕ ಇಲ್ಲಿದೆ ನೋಡಿ. ಇಲ್ಲಿ ನಿಮಗೆ ಕಾಣ್ತಾ ಇರ್ಬೋದು. ಇದನ್ನು ಒಂದು ನೋಡ್ತಾ ಹೋಗಿ. ಕರ್ನಾಟಕ, ಈ ಕರ್ನಾಟಕ ರಾಜ್ಯದ ಅಸ್ಸಾಂ ರೈಫಲ್ಸ್ ಹುದ್ದೆಗೆ ನೋಡಿ, EWS ಕ್ಯಾಟಗರಿಯವರಿಗೆ 107.06 merit, final merit ನಿಂತಿರುತ್ತೆ. ಹಾಗೆ ಇಲ್ಲಿ ಕೆಳಗಡೆ ಸ್ಕ್ರಾಲ್ ಮಾಡ್ತಾ ಹೋಗ್ತೀನಿ ನೋಡಿ.
ಕರ್ನಾಟಕ BSF ನೋಡಿ, ESM ಅಭ್ಯರ್ಥಿಗಳಿಗೆ, ESM ಕ್ಯಾಟಗರಿಯವರಿಗೆ ಏನು ಏನು ಕೊಟ್ಟಿಲ್ಲ, ಅಂದರೆ ಯಾರು ಕೂಡ ಫಿಲ್ ಮಾಡಿಲ್ಲ. ಹಾಗೆ BSF EWS ಕ್ಯಾಟಗರಿಯವರಿಗೆ 91.11 category final merit ನಿಂತಿರುತ್ತೆ. ಹಾಗೆ OBC ಅಭ್ಯರ್ಥಿಗಳಿಗೆ BSFನಲ್ಲಿ 88.63ಕ್ಕೆ ನಿಂತಿದೆ. ಹಾಗೆ BSF SC ಕ್ಯಾಟಗರಿಯವರಿಗೆ 82.66 ನಿಂತಿದೆ. ಹಾಗೆ BSF ST ಕ್ಯಾಟಗರಿಯವರಿಗೆ 94.52ಗೆ ನಿಂತಿದೆ. ಇದೇ ರೀತಿ ಇಲ್ಲಿ ಕಟ್ ಆಫನ್ನು ಸಂಪೂರ್ಣ ಮಾಹಿತಿಯೊಂದಿಗೆ ಕೊಟ್ಟಿದ್ದಾರೆ. ನಿಮಗೆ PDFನ ಡೌನ್ಲೋಡ್ ಮಾಡಿಕೊಂಡು ನೀವು ನೋಡಿ ಚೆಕ್ ಮಾಡ್ಕೋಬೋದು. ಈ ವಿಡಿಯೋದಲ್ಲಿ ಇಷ್ಟೇ ಇರುತ್ತೆ. ವಿಡಿಯೋದಲ್ಲಿ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಒತ್ತಿ. ಮುಂದೆ ನಾವು ಯಾವುದೇ ಹುದ್ದೆಗಳ ಮಾಹಿತಿ ಬಂದರೂ ಕೂಡ ನಿಮಗೆ ನಮ್ಮ ಚಾನಲ್ ಮೊದಲಿಗೆ ಸಿಗುತ್ತೆ. ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.